ನಮಸ್ಕಾರ ರೀ, ಬರ್ರಿ ಇವತ್ತ ಗೋಧಿ ಹಿಟ್ಟು ನಾದಲ್ದಂಗೆ ಲಾಟ್ಸಲ್ದಂಗೆ ಮೆತ್ತ ಮೆತ್ತಗ ಹನಿ ಎಣ್ಣೆ ಹಚ್ಚಲ್ದಂಗೆ ಈ ಪರೋಟ ಮಾಡೋದು ತೋರಿಸ್ತೀನಂತ್ರಿ. ನೋಡ್ರಿ, ಮಾಡ್ರಿ ಮತ್ತು ಹೆಂಗೆ ಅನಿಸ್ತಂತ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಈ ಪರೋಟ ಮಾಡ್ಲಕ್ಕ ನಾ ಇಲ್ಲಿ ಏನು ಮಾಡೀನಿ ಅಂತಂದ್ರೆ ಮೊದಲ ಗೋಧಿ ಹಿಟ್ಟು ತೊಗೊಂಡೇನ್ರಿ. ಇದ್ರಾಗ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಬಿಡ್ತೀನಿ ರೀ. ಹಾಗೆ ನೋಡ್ರಿ, ಚಿಲ್ಲಿ ಫ್ಲೇಕ್ಸ್ ಹಾಕೊಲತ್ತೀನಿ ರೀ. ನೋಡ್ಲಾಕ್ನು ಚಲೋ ರೀ ಮತ್ತು ತಿನ್ಲಾಕ್ನು ಚಲೋ ಇರ್ತದೆ ರೀ. ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಕೊತ್ತಂಬರಿ ಏನು ಮಾಡ್ತೀನಿ ರೀ, ಸಣ್ಣ ಕಟ್ ಮಾಡಿ ಸೇರಿಸ್ತೀನಿ ರೀ. ಬೇಕಾದ್ರೆ ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನು ಹಾಕೋಬೋದು ರೀ. ಮತ್ತು 1ರಿಂದ 2 ಚಮಚ ತುಪ್ಪರ ಇಲ್ಲ ಎಣ್ಣೀರ ಹಾಕೋಬೇಕಾಗ್ತದೆ ರೀ. ಹಾಗೆ ನೋಡ್ರಿ, ಒಂದು 4-5 ಬೆಳ್ಳುಳ್ಳಿ ಏನು ಮಾಡೀನಿ ರೀ, ಕುಟ್ಟಿ ನಾ ಇಲ್ಲಿ ಸೇರ್ಸೀನಿ ರೀ. ಬೇಕಾದ್ರೆ ನೀವು ಸ್ವಲ್ಪ ಬೆಣ್ಣೆ ಕಾಸಿನೂ ಸೇರಿಸ್ಕೋಬೋದು ರೀ. ಅಂದ್ರೆ ಏನ್ರಿ, ಮೆತ್ತಗೆ ಆಗ್ತಾವ್ರಿ ನಮ್ಮ ಪರೋಟ ಇಲ್ಲಿ. ಈಗ ನೋಡ್ರಿ, ನೀರು ಹಾಕೋತಾ ಹಾಕೋತಾ ನಾ ಇಲ್ಲಿ ಹಿಟ್ಟು ಕಲಸ್ಕೋತೀನಿ ರೀ. ಒಂದೇ ಸಲಕ್ಕೆ ನೀರು ಹಾಕೋದೇನು ಬ್ಯಾಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಹಾಕೋತಾ ಏನು ಮಾಡ್ತೀನಿ ರೀ, ಒಂದು ಹಿಟ್ಟು ರೆಡಿ ಮಾಡ್ಕೋತೀನಿ. ಈಗ ದೋಸೆಗೆಲ್ಲ ನಾವು ಹಿಟ್ಟು ಹೆಂಗೆ ರೆಡಿ ಮಾಡ್ಕೋತೇವಲ್ರಿ, ಅಂದ್ರೇನು ರೀ ದೋಸೆ ಬ್ಯಾಟರ್ದು ಕನ್ಸಿಸ್ಟೆನ್ಸಿ ನಮಗೆ ಇಲ್ಲಿ ಬೇಕಾಗ್ತದೆ. ನೀರು ಜಾಸ್ತಿ ಅನ್ಸರೆ ಮತ್ತೊಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಆಯ್ತು ರೀ. ನೋಡಿರಿ, ನಮ್ಮದು ಹಿಟ್ಟಿಂದು ಕನ್ಸಿಸ್ಟೆನ್ಸಿ ಹಿಂಗಿರ್ಬೇಕು ರೀ. ಆ ಕಡೆ ನಮ್ಮದು ಪ್ಯಾನು ಚಲೋ ಬಿಸಿ ಆಗ್ಯದ್ರಿ, ಇಲ್ಲಾಂದ್ರೆ ಹಂಚಿನ ಮೇಲೂ ನೀವು ಹಾಕೋಬೋದು. ಈಗ ಮೀಡಿಯಮ್ ಉರಿನಾಗ ಏನು ಮಾಡ್ತೀನಿ ರೀ, ಒಂದು 1.5 ಸೌಟ್ ಏನು ಮಾಡ್ತೀನಿ ರೀ ಅಂತಂದ್ರೆ ಈ ಬ್ಯಾಟರ್ ಹಾಕ್ಕೊಂಡು ಹಿಂಗೆ ರೌಂಡ್ ಶೇಪು ಕೊಡ್ತೀನಂತ್ರಿ. ಇದು ಭಾಳ ತೆಳ್ಳಗೆ ಮಾಡ್ಕೊಳಕ ಹೋಗಬೇಡ್ರಿ, ಅಷ್ಟು ಸರಿಗೆ ಬರಲ್ಲ. ಸ್ವಲ್ಪ ಮೀಡಿಯಮ್ ಇದ್ರೆ ನಡೀತದ್ರಿ. ಅಂದ್ರೆ ಏನ್ರಿ, ಮೀಡಿಯಮ್ ಥಿಕ್ನೆಸ್ನಾಗಿದ್ದರೆ ಚಲೋ ಇರ್ತದ್ರಿ ಮತ್ತು ಅಷ್ಟೇ ಸಾಫ್ಟ್ನೂ ಆಗ್ತಾವ್ರಿ. ಈಗ ಮ್ಯಾಲೆ ಮುಚ್ಚಿ ಮ್ಯಾಲಿನ ಲೇಯರ್ ಒಣಗತನ ಬಿಡ್ತೀನಂತ್ರಿ. ಅಂದ್ರೆ ಸ್ವಲ್ಪ ಡ್ರೈ ಆಗಬೇಕು ಮ್ಯಾಲಿನ ಲೇಯರು, ಅವಾಗ ಹಿಂಗೆ ಫ್ಲಿಪ್ ಮಾಡ್ಕೋತೀನಂತ್ರಿ. ನೋಡ್ರಿ, ಹಿಂಗೆ ಕಲರ್ ಬರ್ಬೇಕ್ರಿ, ಹಿಂಗೆ ಹೊಂಬಣ್ಣ ಬರ್ಬೇಕು ನೋಡ್ರಿ. ಈಗ ಎರಡು ಮಗ್ಗುಲು ಚಲೋ ಕಲರ್ ಬರತನ ಬೇಯಿಸಿದ್ರೆ ಆಯ್ತು ರೀ. ನಾ ಇಲ್ಲಿ ಎಣ್ಣೆ, ಬೆಣ್ಣೆ, ತುಪ್ಪ ಏನೂ ಹಚ್ಚಿಲ್ರಿ. ಬೇಕಾದ್ರೆ ನೀವು ಹಚ್ಕೋಬೋದು ರೀ. ಏನು ಹಚ್ಚಿಲ್ಲ ಅಂದ್ರೂ ಮಸ್ತ್ ಮೆತ್ತಗಾಗ್ತಾವ್ರಿ ಈ ಪರೋಟ. ನೋಡ್ರಿ, ನಮ್ಮದು ಪರೋಟ ಇಲ್ಲಿ ರೆಡಿ ಆಗ್ಯಾವ್ರಿ. ಮತ್ತು ನೀವು ಒಂದ್ಸಲ ಟ್ರೈ ಮಾಡಿರಿ ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬ್ಯಾಡ್ರಿ. ಹಾಗೆ ಯಾರಾರ ಫಸ್ಟ್ ಟೈಮ್ ವೀಡಿಯೋ ನೋಡತ್ತೀರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ.